ಕಾನೂನಿನ ನೆಪದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಆಚರಣೆಗಳಿಗೆ ತಡೆಯೊಡ್ಡುವ ಜಿಲ್ಲಾಡಳಿತ ಕ್ರಮವನ್ನು ವಿರೋಧಿಸಿ ಬೃಹತ್ ಜನಜಾಗೃತಿ ಸಭೆ ಮಂಗಳೂರಿನಲ್ಲಿ ನಡೆದಿದೆ. ವಿಶ್ವ ಹಿಂದೂ ಪರಿಷತ್ ಹಾಗೂ ತುಳುನಾಡ ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆಯ ನೇತೃತ್ವದಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಕಾರ್ಯಕ್ರಮ ಸಂಘಟಕರ ಹಾಗೂ ಸದಸ್ಯರ ಸಹಯೋಗದೊಂದಿಗೆ ಈ ಸಭೆಯನ್ನ ಆಯೋಜಿಸಲಾಗಿತ್ತು. ಕದ್ರಿ ಗೋರಕ್ಷನಾಥ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಕಟೀಲು ಅಸ್ರಣ್ಣರು ದೇವದಾಸ್ ಕಾಪಿಕಾಡ್, ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್, ಪಟ್ಲ ಸತೀಶ್ ಶೆಟ್ಟಿ, ಡಾಕ್ಟರ್ ಎಂಬಿ ಪುರಾಣಿಕ್, ಶರಣ್ ಪಂಪ್ವೆಲ್, ಆಶಾ ಜ್ಯೋತಿ ರೈ, ಪ್ರಕಾಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸರ್ಕಾರದ ಮುಂದೆ ಇರುವ ಬೇಡಿಕೆಯನ್ನ ಮನವಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ರಾಜೇಶ್ ನಾಯ್ಕ್, ಭಾಗೀರಥಿ ಮುರುಳ್ಯರಲ್ಲಿ ಕೊಡಲಾಯಿತು.
ವೇದಿಕೆಗೆ ಒಂಜಿ ಬಾರಿ ಮಲ್ಲ ಅಡ್ಡಿ ಆತನ ಪಂಡ ಎಂಕ್ಲೆಗ್ ಆತಂಕೋಡು ನಾಟಕ ಮಲ್ಪುನು ಒಂಜಿ ಪಾತ್ರದೊಲೈ ಪೋಯರೆ ಬಂಗಾತನು ನಮ್ಮ ಜಿಲ್ಲಾಡಳಿತದ ಈ ವ್ಯವಸ್ಥೆ ಒಂಜಿ ಪಾತ್ರ ಮಲ್ಪೆರೆ ಬೋಡಿಗೆ ಪಾತ್ರ ವೇದಿಕೆಗೆ ಬತ್ತನಾಡ ಕಲಾವಿದರಿಗೆ ಮಾತ್ರ ಬೇನೆ ಗೊತ್ತಾಗ್ತದೆ.
ನಾನು ಈ ಸಂದರ್ಭದಲ್ಲಿ ಹೇಳಬೇಕು, ಡೆಸಿಬಲ್ ಅಂತ ಹೇಳುವಂಥದ್ದು ಯಾಕೆ ಹೇಗೆ ಅಪ್ಲೈ ಮಾಡಬೇಕು? ಈ ಇಲಾಖೆ ಅಧಿಕಾರಿಗಳಿಗೆ ಅವರಿಗೆ ಡೆಸಿಬಲ್ ಅಂತ ಹೇಳುವಂಥ ಅರ್ಥವೇ ಗೊತ್ತಿಲ್ಲ. ನಾನಿವತ್ತು ಹೇಳ್ತೇನೆ ಯಾಕೆ ಅಂತ ಕೇಳಿದ್ರೆ, ಡೆಸಿಬಲ್ ಅನ್ನು ಕೇವಲ ಬರುವಂಥ ಶಬ್ದವನ್ನು ಕಂಡು, ಈಗ ನಮ್ಮ ಮೊಬೈಲಲ್ಲಿ ಒಂದು ಆ್ಯಪ್ ಇದೆ, ಅದರಲ್ಲಿ ನಮಗೆ ಗೊತ್ತಾಗ್ತದೆ ಎಷ್ಟು ಡೆಸಿಬಲ್ ಇದೆ. ಕೇವಲ ಅದನ್ನು ನೋಡೋದಲ್ಲ, ಡೆಸಿಬಲ್ ಅಲ್ಲಿ ಇರುವಾಗ ಇದ್ದಂಥ ಸಂಖ್ಯೆ ಮತ್ತು ಇರುವಂಥ ಒಟ್ಟು ಈ ಸಭಾಂಗಣದ ಒಟ್ಟು ಆದಾಯ ಇದನ್ನು ಲೆಕ್ಕಾಚಾರ ಹಾಕಿ ಅದರಿಂದ ಭಾಗಿಸಬೇಕಾದಂಥ ಜವಾಬ್ದಾರಿ ಇದೆ.
ಪ್ರಾಮಾಣಿಕವಾದ ಟ್ಯಾಕ್ಸ್ ಕಟ್ಟುವ ಮೂಲ ನಂಗೆ ಬಂದರುಂಡು, ವಿಮಾನ ನಿಲ್ದಾಣ ಉಂಡು, ನಂಗೆ ಬೆತೆ ಬೆತೆ ಕಂಪನಿಲೆಗೆ ನಮ್ಮ ನೆಲ ಕೊಡ್ತಾ ಅಂಡ ಈತ ಮಾತ ಅಧಿಕಾರ ನಗಲು ಮತ್ತು ಮುಲ್ತ ನುಪ್ಪು ನೀರು ತಿಂದದು, ನುಲ್ತ ನುಪ್ಪು ನೀರು ತಿಂದದು ಮುಲ್ತ ಸಂಸ್ಕೃತಿಗೆ ವಿರೋಧ ಮಲ್ಪೆರನಂಡ ಎನ್ನ ಮೋಕೆದ ತಂಗಡಿ ಭಾಗೀರಥಿ ಮುರುಳ್ಯ ಬನ್ನ ಪಾತ್ರನ ಮೂಲ ಪಟ್ಟಿ ಮಲ್ತು ದೀದಿತ್ತೆ ದಾದಗೆಂಡ ಡಾಕ್ಟರ್ ಇಂಜಿನಿಯರ್ ಆಪಿನತ್ತೆ ನಮ್ಮ ಏಪ I A S I P S ಆದ ನಮ್ಮ ನಮನೆ ಆಳುವನ ಅಪಗ ಮಾತ್ರ ನಮ್ಮ ಸಂಸ್ಕೃತಿಗೆ ಧಕ್ಕೆ ಮಲ್ಪೆರೆ ಒಬ್ಬರಿಗೆ ಧೈರ್ಯ ಬರ್ಪುಜಿ ನಮಗೆ ಗಟ್ಟಿಡುಂತಾರೆ ಖಂಡಿತ ಸಾಧ್ಯತೆ ಉಂಟು.
ನಮ್ಮಲ್ಲಿ ಅಪೀಲ್ ಮಾಡದೆ ಐದು ಕೇಳಿದ ಒಂದು ಸರಿಯತ್ತೆ ನೀವು ಒಬ್ಬೊಬ್ಬ ಸಂದರ್ಭದ ಉಲ್ಲೇಖ ಮಾಡ್ತೀಪರ ಶಾಸನ ಕೊಡತೀಪರ ಒಂದು ಸರಿಯತ್ತೆ ನೆಟ್ಟು ಏತೋ ಸಾವಿರ ಜನಕ್ಕೆ ಕಲಾವಿದರ ಬಂದಿಗೆ ಹಾಕೊಡಂಚಿನ ವ್ಯವಸ್ಥೆ ಒಂದು ಇದನ್ನು ತಿದ್ದುಪಡಿ ಮಲ್ಪಡೆ ಬಂಡದೆ ಅಪೀಲ್ ಮಲ್ಪಂಚಿನ ವ್ಯವಸ್ಥೆಗೆ ನಾಂದಿ ಮಾಡಟ್ಟೆ ಕೇಂದ್ರ ಸರ್ಕಾರಡು ನಮ್ಮಾರೆ ಉಳ್ಳೇರು.
ಭರತನಾಟ್ಯ ಪ್ರತಿಯೊಂದು ಕಾರ್ಯಕ್ರಮದ ಪಿಲಿಯ ಪಿಲಿ ಪಿಲಿವೇಷ ಹುಲಿವೇಷ ಮಲ್ಪುನಂಡ ಐನ ಆರಾಧನೆ ಮಲ್ಪುನಕುಲು ಐನ ಭಕ್ತಿ ಮಲ್ಪುನಕುಲು ನಮ್ಮ ಮಾತು ಉಲ್ಲ ಆ ತೈತನಿತ್ತು ಗೌರವ ಹುಲಿವೇಷ kambala ಪರಂಪರೆ ಬೈದಿನಂಚಿನ ಒಂದು ಮಾತ ಒರಿಯೋಡು ಇಂದೇನು ಮಾತ ಧರ್ಮದ ಕುಲನೇನು ಮೋಕೆ ಮಲ್ಪೇರು, ಪ್ರೀತಿ ಮಲ್ಪೇರು, ಆರಾಧನೆ ಮಲ್ಪೇರು.